ಶೋಭಾ ಮೇಡಮ್ ಅವರು ಇಲ್ಲಿ ಯಾವುದೋ ಬರೋದು ಮೆಟ್ರೋಗೆ ಸಂಬಂಧಪಟ್ಟಂತೆ ಜಾಗ ಕೊಟ್ಟಿಲ್ಲ ಅಂತ ಪತ್ರ ಬರೆಯೋದು ಖಂಡಿತ ಬರೀರಿ, ಅದಕ್ಕೆ ನಮ್ದು ವಿರೋಧ ಇಲ್ಲ, ಅದು ಸಹ ನಿಮ್ಮ ಕರ್ತವ್ಯದ ಭಾಗ ಇದೆ. ಆದರೆ ಇಲಾಖಾ ಸಚಿವರಾಗಿ ನಿಮ್ಮ ಕೆಲಸ ಏನು? ಹಿಂದೆ ಶ್ರೀಮತಿ ಕುಮಾರಿ ಶೋಭಾ ಕರಂದ್ಲಾಜೆರವರು ಅನೇಕ ಖಾತೆಗಳಲ್ಲಿ ಸಚಿವರಾಗಿ ಕೆಲಸವನ್ನ ಮಾಡಿದ್ದಾರೆ. ಕೇಂದ್ರದ ಸಚಿವ ಸ್ಥಾನ ಸಿಗುವಂಥದ್ದು ಒಂದು ರೀತಿ ಅದೃಷ್ಟ. ಅವರು 2021ರಿಂದ 2023ರವರೆಗೆ ಕೃಷಿ ಸಚಿವರಾಗಿ ಕೆಲಸವನ್ನು ಮಾಡಿದ್ದಾರೆ. ಆವತ್ತು ಸಹ ರಾಜ್ಯಕ್ಕೆ ಉಪಯೋಗ ಆಗಂತ ಯಾವುದೇ ಯೋಜನೆಗಳನ್ನ ಕರ್ನಾಟಕಕ್ಕೆ ಇದುವರೆಗೆ ತಂದಿಲ್ಲ. ಅದಾದ್ಮೇಲೆ ಫುಡ್ ಪ್ರೊಸೆಸಿಂಗ್ ಸಂಬಂಧಪಟ್ಟಂತೆ 23ರಿಂದ 24ರ ಅವಧಿನಲ್ಲಿ ಮಿನಿಸ್ಟರ್ ಆಫ್ ಸ್ಟೇಟ್ ಕೇಂದ್ರದ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆಯಿತು, ಕರ್ನಾಟಕಕ್ಕೆ ಏನಾದರೂ ಯೋಜನೆಗಳು ಕೊಟ್ಟಿದ್ದೀರಾ? ಇಲ್ಲ. ಇವತ್ತು ನೀವು ಲೇಬರ್ ಅಂಡ್ ಎಂಪ್ಲಾಯ್ಮೆಂಟ್ ಇಲಾಖೆಯಲ್ಲಿ ಸಚಿವರಾಗಿದ್ದೀರಾ. ಸುಮಾರು ವಾರ್ಷಿಕ 35-36 ಸಾವಿರ ಕೋಟಿ ರೂಪಾಯಿಗಳ ಇಲಾಖೆಯಲ್ಲಿ ಬರ್ತಾ ಇದೆ. ವಿಶೇಷವಾದ ಕಾರ್ಯಕ್ರಮ ಏನಾದ್ರು ತಂದಿದ್ದೀರಾ? ಇಲ್ಲ. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ನೀವು ಕೇಂದ್ರ ಸಚಿವರಾಗಿ ಬರೀ ಪತ್ರ ಬರೆಯುವಂಥದ್ದು, ಧಾರ್ಮಿಕ ವಿಚಾರದಲ್ಲಿ ಮಾತಾಡೋಂಥದ್ದು ಅಥವಾ ಇನ್ಯಾವುದೋ ವಿಚಾರಕ್ಕೆ ಧ್ವನಿ ಎತ್ತಂಥದ್ದು ಮಾಡ್ತೀರಾ ಬಿಟ್ಟರೆ, ರಾಜ್ಯದ ಅಭಿವೃದ್ಧಿ ಬಗ್ಗೆ, ರಾಜ್ಯಕ್ಕೆ ಆಗುವಂಥ ಅನುದಾನಗಳ ಬಗ್ಗೆ, ರಾಜ್ಯಕ್ಕೆ ಸಿಗಬೇಕಾದಂತಹ ಏನು ನಮ್ಮ ಅನುದಾನಗಳಿದೆ ಅದರ ಬಗ್ಗೆ ಧ್ವನಿ ಎತ್ತೋದಕ್ಕೆ ನಿಮಗೆ ಮಂತ್ರಿಗಳಿಗೆ ಏನು ತೊಂದರೆ ಇದೆ? ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. 5 ಮಂತ್ರಿಗಳಲ್ಲಿ ಇವತ್ತು ನಾನು ಬರೀ ಶೋಭಾ ಕರಂದ್ಲಾಜೆ ವಿಚಾರವನ್ನು ಎತ್ಕೊಂಡಿದ್ದೇನೆ. ಬರೋಂಥ ದಿನಗಳಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಪ್ರತಿಯೊಬ್ಬ ಕೇಂದ್ರ ಸಚಿವರ ವೈಫಲ್ಯವನ್ನು ಜನರ ಮುಂದೆ ಇಡುವಂಥ ಪ್ರಯತ್ನವನ್ನು ಬಹಳ ಸ್ಪಷ್ಟವಾಗಿ ಮಾಡ್ತೇವೆ. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ಇವತ್ತು ಕೇಂದ್ರದಲ್ಲಿ ಹಲವಾರು ಯೋಜನೆಗಳಿದೆ ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆಗೆ ಸಂಬಂಧಪಟ್ಟಂತೆ. ಅದು ಟೈಅಪ್ ಸ್ಕೀಮ್ ಇರ್ಬೋದು ಕೇಂದ್ರ ಮತ್ತು ರಾಜ್ಯದ್ದು, ಅಥವಾ ಇಂಡಿಪೆಂಡೆಂಟ್ ಆಗಿ ಅವ್ರು ಕೊಡುವಂಥ ಅನುದಾನಗಳಿರ್ಬೋದು. ಯಾಕೆಂದ್ರೆ ಅವರು ಈ ಇಲಾಖೆಯಲ್ಲಿ ಹೆಚ್ಚು ಕೆಲಸವನ್ನು ಮಾಡಿದ್ರೆ ನಮ್ಮ ರಾಜ್ಯದ ಯುವಕರಿಗೆ ಕೆಲಸ ಸಿಗುವಂಥ ಅವಕಾಶಗಳಿದೆ, ಮತ್ತೆ ಬೇರೆ ಬೇರೆ ಉದ್ಯೋಗಗಳು ಸಿಗೋದ್ರ ಜೊತೆಗೆ ಅವರ ಬದುಕು ಉತ್ತಮ ಆಗೋದಕ್ಕೆ ಅವಕಾಶಗಳಿದೆ. ಆದರೆ ಇದ್ರ ಬಗ್ಗೆ ಇದುವರೆಗೂ ಶೋಭಾ ಕರಂದ್ಲಾಜೆರವರು ಯಾವುದೇ ಧ್ವನಿಯನ್ನು ಎತ್ತಿಲ್ಲ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಶೋಭಾ ಕರಂದ್ಲಾಜೆರವರಿಗೆ ಒತ್ತಾಯ ಮಾಡ್ತೇನೆ, ದಯಮಾಡಿ ನೀವು ಸಚಿವರಾಗಾಗಲೇ ಸುಮಾರು ಒಂದು ವರ್ಷ ಪೂರೈಕೆ ಮಾಡಿದ್ದೀರಾ. ಈ ಒಂದು ವರ್ಷದಲ್ಲಿ ಕರ್ನಾಟಕಕ್ಕೆ ನಿಮ್ಮ ಇಲಾಖೆಯಿಂದ ಎಷ್ಟು ವಿಶೇಷ ಅನುದಾನಗಳು ಬಂದಿದೆ? ಒಂದು ನಿರಂತರ ಪ್ರಕ್ರಿಯೆಯಲ್ಲಿ ಅಥವಾ ಆ್ಯಸ್ ಯೂಶುವಲ್ ಕೋರ್ಸಲ್ಲಿ ಕೊಡುವಂಥದ್ದು ಬರುವಂಥದ್ದು ಬೇರೆ. ಆದರೆ ನೀವು ರಾಜ್ಯದಿಂದ ಆಯ್ಕೆಯಾಗಿ ರಾಜ್ಯದ ಸಚಿವರಾಗಿ ನೀವೆಷ್ಟು ಅನುದಾನ ತಂದಿದ್ದೀರಾ, ಎಷ್ಟು ಉಪಯೋಗ ರಾಜ್ಯದ ಜನಕ್ಕೆ ಆಗಿದೆ ಅನ್ನೋದನ್ನ ಮಾಹಿತಿನ ಕೊಡಬೇಕು ಅಂತೇಳಿ ನಾನು ವಿಶೇಷವಾಗಿ ಶೋಭಾ ಕರಂದ್ಲಾಜೆರವರಿಗೆ ಒತ್ತಾಯವನ್ನು ಮಾಡ್ತೇನೆ. ಯಾಕೆಂದ್ರೆ ಒಳ್ಳೆ ಉತ್ತಮವಾದ ಖಾತೆಯನ್ನು ಇಟ್ಕೊಂಡಿದ್ದೀರಾ. ಇವತ್ತು ಕರ್ನಾಟಕದಲ್ಲಿ ಸಂತೋಷ್ ಲಾಡ್ ಅವರು ಅನೇಕ ಯೋಜನೆಗಳನ್ನ ತರೋದ್ರ ಮೂಲಕ ಕಾರ್ಮಿಕರ ಬದುಕನ್ನು ಹಸನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಕೇಂದ್ರ ಸರ್ಕಾರದಿಂದ ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆಯಲ್ಲಿ ಹೆಚ್ಚು ಅನುದಾನಗಳು ಸಿಕ್ಕಿದ್ರೆ ರಾಜ್ಯದ ಕಾರ್ಮಿಕರಿಗೆ, ರಾಜ್ಯದಲ್ಲಿರ್ತಕ್ಕಂಥ ನಿರುದ್ಯೋಗಿ ಯುವಕರಿಗೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಶೋಭಾ ಕರಂದ್ಲಾಜೆರವರು ಮಾಹಿತಿಯನ್ನು ಕೊಡಬೇಕು. ಮತ್ತು ನಾನು ಕೆಪಿಸಿಸಿ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ, ದಯಮಾಡಿ ಒಂದು ವರ್ಷದ ಅವಧಿನಲ್ಲಿ ನೀವು ನಿಮ್ಮ ಇಲಾಖೆಯಲ್ಲಿ ಕೇಂದ್ರ ಬಜೆಟಿಂದ ಹಂಚಿಕೆಯಾಗಿರ್ತಕ್ಕಂಥ 32,600 ಕೋಟಿ ರೂಪಾಯಿನಲ್ಲಿ ಎಷ್ಟು ಅನುದಾನವನ್ನು ನೀವು ಕರ್ನಾಟಕ ರಾಜ್ಯಕ್ಕೆ ತಂದಿದ್ದೀರಾ ಅನ್ನೋ ಮಾಹಿತಿಯನ್ನು ರಾಜ್ಯದ ಹಿತದೃಷ್ಟಿಯಿಂದ ಕೊಡಬೇಕು ಅಂತೇಳಿ ಕೆಪಿಸಿಸಿ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ. ಅದ್ರ ಜೊತೆಗೆ ಏನು ಏಪ್ರಿಲ್ 1, 2 ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಆಗಸ್ಟ್ 1, 2 ಲೀಗಲ್ ಸೆಲ್ ವತಿಯಿಂದ ಏನು ಕಾರ್ಯಕ್ರಮ ಆಗ್ತಾ ಇದೆ, ಧನಂಜಯರವರ ನಾಯಕತ್ವದಲ್ಲಿ 250 ಜನ ನಾವು ಅದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಧ್ವನಿ ಎತ್ತಂಥ ಕೆಲಸವನ್ನ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಕೇಂದ್ರ ಸರ್ಕಾರದ ಗಮನ ಸೆಳೆಯುವಂಥದ್ದು. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಯೋಜನೆಗಳ ಕೊರತೆ ಮತ್ತು ಅನುದಾನಗಳ ಕೊರತೆ ಬಗ್ಗೆ ಪ್ರತಿಭಟನೆ ಮಾಡೋದಕ್ಕೆ ದೆಹಲಿಯ ಜಂತರ್ ಮಂತರ್ನಲ್ಲಿ ನಾವು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು 1ನೇ ತಾರೀಕು. ಹಾಗಾಗಿ ಅದರ ಮಾಹಿತಿಯನ್ನು ಈಗ ಹಂಚಿಕೆ ಮಾಡಿಕೊಂಡಿದ್ದಾರೆ. ಮತ್ತು 2ನೇ ತಾರೀಕು ದೆಹಲಿನಲ್ಲಿ AICC ಕಾನೂನು ಘಟಕದ ವತಿಯಿಂದ ರಾಷ್ಟ್ರಮಟ್ಟದ ಒಂದು ಸೆಮಿನಾರ್ ಆಗ್ತಾ ಇದೆ. ಅದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಮತ್ತು ನಮ್ಮ AICC ಪಕ್ಷದ ಎಲ್ಲ ಪ್ರಮುಖ ನಾಯಕರು ಬರೋರಿದ್ದಾರೆ.